ನೀವು ನೋಡ್ತಾ ಇರಬಹುದು, ಈ ಸರ್ಕಾರ ಬಂದು ಎರಡು ವರ್ಷ ಆಯ್ತು. ಎರಡು ವರ್ಷದ ನಂತರ ಅವ್ರೇನ್ ಬಿಟ್ಟಿ ಭಾಗ್ಯಗಳನ್ನ ಕೆಲವೊಂದು ಕೊಟ್ರು, ನಂತರ ಅವ್ರು ಮಾಡ್ತಾ ಇರುವಂತ ದೌರ್ಭಾಗ್ಯಗಳನ್ನ ನಾವು ನೋಡ್ಕೊಂಡು ಇವತ್ತು ಈ ಕರ್ನಾಟಕ ಜನತೆ ಸುಮ್ಮನೆ ಕೂತಬೇಕಾಗಿದೆ. ಇಷ್ಟೊಂದು ಮೀಡಿಯಾದವ್ರು ಇವತ್ತು ಎಷ್ಟೊಂದು ವಿಷಾದನೀಯ ಅನ್ಸುತ್ತೆ ಅಂದ್ರೆ, ನಮ್ಮ ಕಾನೂನಿನ ವ್ಯವಸ್ಥೆ ಅಂಕರು ಬಹಳ ಹದಗೆಟ್ಟು ಪರಿಸ್ಥಿತಿಗೆ ಹೋಗ್ಬಿಟ್ಟಿದೆ. ಇವತ್ತು ಯಾವ್ದೋ ಒಂದ್ ಮಹಿಳೆ ಹೋಗಿ ಒಂದು ಮನವಿ ಪತ್ರವನ್ನ ಕೊಡಾಕ್ ಹೋದ್ರು ಕೂಡ ಇವತ್ತು ನಿನ್ನೆ ನಾವು ಯೂಟ್ಯೂಬ್ ಚಾನೆಲ್ ನೊಳಗ್ ನಾವು ನೋಡ್ತಾ ಇರುವಂತದ್ದು, ತುಮಕೂರು ಡಿಸ್ಟಿಕ್ ನೊಳಗ ಮಹಿಳೆ ಒಂದು ಮನವಿ ಪತ್ರ ಕೊಡಾಕ್ ಹೋಗಿ ಅವಳ ಪರ್ಸನಲ್ ಕೆಲ್ಸಕ್ಕೆ ಹೋದ್ರು ಇವತ್ತು ಅಲ್ಲಿ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ. ಅದು ಗೃಹ ಮಂತ್ರಿ ಅವರು ಇರುವಂತ ಕ್ಷೇತ್ರದೊಳಗೆ ಇವತ್ತು ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ. ಪ್ರತಿ ದಿನ ತೆಗೆದು ಇವತ್ತು ಎಲ್ಲಾ ಮೀಡಿಯಾದವರು ಇವತ್ತು ಅಷ್ಟೊಂದು ಸಪೋರ್ಟಿವ್ ಆಗಿ ಅದನ್ನ ಎಚ್ಚರಿಸ್ಬೇಕು ಅಂತಂದ್ರೆ ಪ್ರತಿದಿನ ನ್ಯೂಸ್ ಮಾಡ್ತಾ ಇದ್ರು ಕೂಡ ಈ ಸರ್ಕಾರ ಮಾತ್ರ ನಾವು ನೂರ ಮೂವತ್ತಾರು ನೂರ ನಲ್ವತ್ತಕ್ಕೆ ಏರಿದೇವಿ ಅಂತ ಹೇಳಿ ಗಟ್ಟುಮತ್ತಾಗಿ ಕುತ್ಕೊಂಡ್ಬಿಟ್ಟಿದಾರ. ಅವ್ರು ಯಾವ್ದು ಅನ್ಯಾಯಗಳನ್ನ ಕೇಳಿಸ್ತಾ ಇಲ್ಲ. ಅವ್ರದೇನೈತಿ, ಅವ್ರು ಯಾರ್ ಸಿ ಎಂ ಆಗ್ಬೇಕು, ಯಾರ್ ನೆಕ್ಸ್ಟ್ ಅಧ್ಯಕ್ಷ ಆಗ್ಬೇಕು, ಇದಕ್ಕೆ ಹೊಡೆದಾಡ್ತಾ ಇರೋದ ಹೊರತು ಯಾವ್ದೇ ಮಹಿಳೆ ಇವತ್ತು ಅಷ್ಟೊಂದು ಅನ್ಯಾಯ ಆಗ್ತಾ ಇದೆ, ಅವರ ಸಾವುಗಳು ಅಷ್ಟು ಆಗ್ತಾ ಇದೆ, ಒಂದು ಪರಿಹಾರ ಅವ್ರು ತಾವ ಘೋಷಿರುವಂತ ಪರಿಹಾರ ಕೂಡ ನಾನು ಅವ್ರಿಗೆ ಹೋಗಿ ಕೊಡ್ಬೇಕು ಅನ್ನೋ ಮನಸ್ಥಿತಿ ಒಳಗೆ ಯಾರೂ ಇಲ್ಲ. ಇವತ್ತು ಒಂದು ಸತಿ ನಮ್ಮ ಆರೋಗ್ಯ ಮಂತ್ರಿಗಳು ಹೋಗಿ ಭೇಟಿ ಕೊಟ್ರು, ನಂತರ ಅದು ಏನಾಗಿದೆ ಅಂತ ಹೇಳಿ ಇಲ್ಲಿವರೆಗೂ ಕೂಡ ಏನೋ ಒಂದು ಕೇಳಿಲ್ಲ ಇವರು. ಯಾವುದೇ ಒಬ್ಬ ಸಚಿವರು ಅಷ್ಟೊಂದು ಬಾಣಂತಿ ಇವತ್ತು ಸತ್ತಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದೊಳಗೆ ಏಳ್ನೂರ ಮೂವತ್ತರಿಂದ ಏಳ್ ನಲ್ವತ್ತು ಜನ ಇವತ್ತು ಮಹಿಳೆಯರು ಬಾಣಂತಿಯರು ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲೇ ಸತ್ತಿದ್ದಾರೆ ತಾಯಂದ್ರಿ. ಅತ್ ಅಂತವ್ರನ್ನು ಕೂಡ ಒಬ್ಬ ಒಬ್ಬ ಸಚಿವರು ಆ ಅವರ ಆಗಿರುವಂತ ಸ್ಥಳದಲ್ಲಿ ಕೂಡ ಹೋಗಿ ನೋಡಿಲ್ಲ. ಇವತ್ತು ನಮ್ಮ ಏಕೈಕ ಮಹಿಳಾ ಸಚಿವರಿದ್ದಾರೆ. ಅವ್ರು ನಿಜವಾಗ್ಲೂ ಸೃಷ್ಟಿಯವ್ರು ಹೇಳ್ದಾಗ ತಮ್ಮದಕ್ ಮಾತ್ರ ಬಡದಾಡ್ತಾ ಇದ್ದವರ, ಅವ್ರಿಗೆ ಬೇರೆ ಏಳ್ನೂರ ಐವತ್ತೆಂಟು ತಾಯಂದ್ರು ಯಾರು ಕಣ್ಣಿಗೆ ಕಾಣ್ತಾ ಇಲ್ಲ ಆ ಮಹಾತಾಯಿಗೆ ಮಾತ್ರ. ಯಾಕಂದ್ರೆ ಇವತ್ತು ನಾವ್ ಇಡೀ ಆಗ್ರಹ ಮಾಡ್ತಾ ಇದೀವಿ, ನೀವೇನ್ ಐದ್ ಲಕ್ಷ ಇವತ್ತು ಬಳ್ಳಾರಿ ಒಳಗ ಏಳರಿಂದ ಎಂಟು ಮಂದಿ ಮಹಿಳೆಯರು ಪಾಪ ಬಾಣಂತಿಯರು ಸತ್ರು. ಅವ್ರ ಸತ್ರಿಗೆ ಒಬ್ರಿಗಿಬ್ರಿಗೆ ಹೋಗಿ ಅಲ್ಲಿ ಕೂಡ ನೀವು ಓಲೈಕೆ ರಾಜಕಾರಣ ಮಾಡಿ ಒಬ್ರಿಗೆ ಮಾತ್ರ ಪರಿಹಾರ ಕೊಟ್ಟು ಬಂದ್ರೆ ಇನ್ನು ಉಳಿದವ್ರಿಗೆ ಪರಿಹಾರವನ್ನ ಈ ಸರ್ಕಾರದವ್ರು ಇನ್ನೂವರೆಗೂ ಕೊಟ್ಟಿಲ್ಲ. ತಾವೇನ್ ಘೋಷಣೆ ಮಾಡಿದ್ರೆ ಅದು ಕೂಡ ಕೊಟ್ಟಿಲ್ಲ. ಆದ್ರೆ ಇವತ್ತು ನಾವು ಬಿಜೆಪಿ ಸರ್ಕಾರದಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಮಹಿಳಾ ಮೋರ್ಚಾದಿಂದ ನಾವು ಇಪ್ಪತ್ತೈದು ಲಕ್ಷ ಹಣ ಇವತ್ತು ಆ ಬಡ ಕುಟುಂಬಕ್ಕೆ ಕೊಡ್ಬೇಕು. ಇವತ್ತು ಇವು ಇಪ್ಪತ್ತೈದು ಲಕ್ಷ ಕೊಡ್ಬೇಕು. ಅನಾಥ ಮಕ್ಕಳೇನ ಅನಾಥ ಮಕ್ಕಳಾಗಿದ್ದಾವ ಪಾಪವು, ತಾಯಂದರನ್ನ ಕಳ್ಕೊಂಡು ಇನ್ನು ಕಣ್ಣು ಬಿಡೋ ಮುಂಚಿತವಾಗಿ ಇವತ್ತು ಅನಾಥ ಆಗಿದ್ದಾವ ಆ ಮಕ್ಕಳನ್ನ ಸರ್ಕಾರ ಇವತ್ತು ದತ್ತಕ ತಗೋಬೇಕು. ಆ ಮಕ್ಕಳದ ಇವತ್ತು ಪೋಷಣೆ ಪಾಲನೆಯನ್ನ ಮಾಡ್ಬೇಕು ಅಂತ ನಾವು ಇವತ್ತು ಬಿಜೆಪಿಯ ಮಹಿಳಾ ಮೋರ್ಚಾದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಮತ್ತೆ ಈ ವೈಫಲ್ಯವನ್ನ ಆಗಿರೋದು ಪ್ರತಿ ಒಂದು ಇವತ್ತು ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಇಲ್ಲ, ಸಲಕರಣೆಗಳಿದ್ರು ಇವತ್ತು ಈ ಡಿಸ್ಟಿಕ್ ಹಾಸ್ಪಿಟಲ್ ಅಂತ ಇಷ್ಟೊಂದು ಸರ್ಜನ್ಗಳು ಇರುವಂತ ಆಸ್ಪತ್ರೆಯಲ್ಲಿ ಇವತ್ತು ಹೋಗಿ ನೋಡಿ ನೀವು ಮೀಡಿಯಾದವರು, ಒಂದು ವೆಂಟಿಲೇಟರ್ ಇದ್ರೆ ಅದನ್ನ ಆಪರೇಟ್ ಮಾಡುವಂತ ಒಬ್ಬ ಮನುಷ್ಯ ಇಲ್ಲ. ಇವತ್ತು ಒಬ್ರು ಆಪರೇಟ್ ಮಾಡುವಂತವ್ರಿಲ್ಲ ಇವತ್ತು. ಆ ವೆಂಟಿಲೇಟರ್ ಇರಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾವು ಕಿಮ್ಸ್ ಶಿಫ್ಟ್ ಮಾಡ್ಬೇಕು. ಕಿಮ್ಸ್ ಶಿಫ್ಟ್ ಮಾಡೋ ಮಧ್ಯೆನೇ ಇವತ್ತು ಎಷ್ಟೋ ಸಾವುಗಳು ಆಗ್ತಾ ಇದಾವು. ಇದನ್ನೆಲ್ಲ ಯಾರು ಮಾಡ್ಬೇಕು? ಇದನ್ನೆಲ್ಲ ಸರ್ಕಾರದವ್ರು ಇವತ್ತು ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದಾರೆ. ಹಿಂದಿಂದೆಲ್ಲ ಹಗರಣಗಳನ್ನ ತೆಗಿತೇವೆ, ತಮ್ಮದೇನೋ ಸಾಕಷ್ಟು ತಮ್ಮ ಇದ್ರೊಳಗ ನೊಣ ಬಿದ್ದೈತಿ ಇವತ್ತು. ಅದ್ ನೊಣ ಬಿದ್ದಿದ್ದು ಹೋಗ್ಲಿ, ಇವತ್ ಸಾಯಾಕತ್ತಾರ, ಅದನ್ನ ಸರಿ ಮಾಡ್ರಿ ಅಂತ ನಾವ್ ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ. ಅದನ್ನೆಲ್ಲ ನೋಡ್ತಾ ಇಲ್ಲ ಇವತ್ತು. ಕಳಪೆ ಮಟ್ಟದ ಔಷಧಿ ಇವತ್ತು ಗುಣಮಟ್ಟದ ಔಷಧಿಗಳ ಪೂರೈಕೆ ಆಗ್ತಾ ಇಲ್ಲ. ಯಾಕಂದ್ರೆ ಇವ್ರಿಗೆ ದುಡ್ಡಿನ ಕೊರತೆ ಇದೆ ಇವತ್ತು. ಇವ್ರ ದುಡ್ಡಿನ ಕೊರತೆ ಇವತ್ತು ಆರ್ಥಿಕ ಪರಿಸ್ಥಿತಿ ಇವತ್ತು ಹದಗೆಟ್ಟು ಹೋಗಿದೆ. ಅದನ್ನ ಅವ್ರು ಯಾರು ಇವತ್ತು ನಮ್ಮ ಪರಿಸ್ಥಿತಿ ಬಹಳ ಸುಧಾರಣೆ ಐತಿ ಅಂತ ಹೇಳ್ತಾರೆ. ಸುಧಾರಣೆ ಇದ್ರೆ ಮತ್ತೆ ಯಾಕ್ರಿ ಕಳಪೆ ಮಟ್ಟದ ಔಷಧಿಗಳನ್ನ ನೀವು ಪೂರೈಸ್ತಾ ಇದ್ದೀರಾ ಇವತ್ತು? ಇವತ್ತು ಕಳಪೆ ಮಟ್ಟದ ಅವಶ್ಯಗಳ ಅವಶ್ಯಗಳ ಪೂರೈಸ್ತಿರೋದ್ರಿಂದ ಇವತ್ತು ಎಷ್ಟೋ ತಾಯಂದ್ರದ್ದು ಅನಾಥ ಮಕ್ಕಳದ್ದು ಇವತ್ತು ಸಾವಾಗಿದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವಿ. ಸಾಕಷ್ಟು ಇವತ್ತು ನಮ್ಮ ಕಾಂಟ್ರಾಕ್ಟರ್ಗಳ ಮದುವೆ ಮಾಡ್ಕೊಂಡು ಇವತ್ತು ತಾಯಂದ್ರ ಗತಿ ಏನಾಗಿದೆ ಇವತ್ತು? ಕೆಲಸ ಮಾಡಿದ್ಮೇಲೆ ಅದ್ರ ದುಡ್ಡು ಕೊಡಲ್ಲ ಅಂತಂದ್ರೆ ಇವತ್ತು ಅವರ ಅವ್ರದ್ದು ಆತ್ಮಹತ್ಯೆ ಭಾಗ್ಯಗಳು ನಡೀತಾ ಇದಾವು. ಎಷ್ಟು ಮಂದಿ ಅವರು ಸಾಕ್ಷಿಗಳು ಸಿಕ್ಕರು ಕೂಡ ನಾ ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾರ. ಇದಕ್ಕಿನ್ನ ದೌರ್ಭಾಗ್ಯ ಬೇಕಾ? ಇವತ್ತು ಅವ್ರು ಗುಂಡಾಗಿರಿ ಮಾಡ್ತಾ ಇದ್ದಾರೆ, ರೌಡಿಸಂ ಮಾಡ್ತಾ ಇದ್ದಾರೆ ಇವತ್ತು ಸಚಿವರುಗಳು. ಇವತ್ತು ಇಷ್ಟೊಂದು ಇವತ್ತು ಪಾಪ ಅಲ್ಲಿ ಕಲಬುರಗಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಇವತ್ತು ಅದಕ್ಕೆ ಏನು ಹೋಗಿ ಅಂತ ಕೇಳುವಂತ ಪರಿಸ್ಥಿತಿ ಒಳಗೆ ಇವತ್ತು ಈ ಸರ್ಕಾರ ಇಲ್ಲ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ ಇವತ್ತು ಈ ಸರ್ಕಾರವನ್ನ. ಪ್ರತಿ ಜಿಲ್ಲೆಯಲ್ಲೇ ಕೂಡ ಇವತ್ತು ಮಹಿಳಾ ಮಹಿಳೆಯರು ಬೀದಿಗೆ ಬರ್ತಾ ಬರ್ತಾ ಇದ್ದಾರೆ. ಈ ತರ ನೀವು ತುಟ್ಟಿ ಮಾಡಿ ಬದುಕುಗಳನ್ನ ಇವತ್ತು ದೌರ್ಭಾಗ್ಯಗಳನ್ನ ಇವತ್ತು ನೀವು ಕೊಡ್ತಾ ಇದ್ದೀರಾ. ಒಂದು ರೋಡ್ಗೆ ಒಂದು ಮಳೆ ಬಿದ್ದು ಗುಂಡಿ ಬಿತ್ತಂದ್ರೆ ಅದಕ್ಕೊಂದು ಬುಟ್ಟಿ ಮಣ್ಣು ಹಾಕೋ ಯೋಗ್ಯತೆ ಈ ಸರ್ಕಾರಕ್ಕಿಲ್ಲ. ಇಷ್ಟೊಂದು ತೀವ್ರವಾಗಿ ಇದನ್ನ ವಿಷಾದನೀಯವಾಗಿ ನಾವು ಖಂಡಿಸ್ತಾ ಇದ್ದೇವೆ ಈ ಸರ್ಕಾರವನ್ನ. ಯಾಕಂದ್ರೆ ನಾವು ಮಹಿಳೆಯರಿಗೆ ನಾವು ಸುರಕ್ಷತೆಯನ್ನು ಕೊಡ್ತೇವಿ, ಎರಡ್ ಸಾವಿರ ರೂಪಾಯಿ ಕೊಡ್ತೇವಿ, ನಾವು ಅದನ್ನ ಗೃಹಲಕ್ಷ್ಮಿ ಕೊಡ್ತೇವಿ, ನಾವು ಶಕ್ತಿ ಯೋಜನೆ ಕೊಡ್ತೇವಿ. ಎಲ್ಲ ಶಕ್ತಿ ಯೋಜನೆ, ಶಕ್ತಿ ಯೋಜನೆದೊಳಗೆ ಮಹಿಳೆಯರು ಏನೋ ಫ್ರೀ ಬರ್ತಾರೆ, ಮತ್ತೆ ನಮ್ ಗಂಡ್ಮಕ್ಳ ಪರಿಸ್ಥಿತಿ ಏನ, ಅವರು ನಮ್ಮನ್ನ ನಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡುವಂತವ್ರ ಅಲ್ಲ. ಇವತ್ತು ಅವ್ರದ್ದು ಏನ್ ಮಾಡ್ತಾ ಇದ್ದೀರಿ ನೀವು? ಅವ್ರಿಗೆಲ್ಲ ರೇಟ್ ಜಾಸ್ತಿ ಮಾಡ್ತಾ ಇದ್ದೀರಿ, ಹಾಲಿನ ದರ ಎಷ್ಟು ಜಾಸ್ತಿ ಮಾಡ್ತಾ ಇದ್ದೀರಿ. ದಿನಾ ಬೆಳಗಾದ್ರ ಆ ಮಹಿಳೆ ಎರಡ್ ಸಾವಿರ ರೂಪಾಯಿ ತಗೋತಾಳ ಅನ್ನೋದು ಕರೆ, ಆದ್ರೆ ಎಷ್ಟ್ ಜನಕ್ಕೆ ನೀವು ಇವತ್ತು ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ? ಆ ಅವಳು ಮನೆತನವನ್ನ ಹೇಗ್ ನಡೆಸ್ಬೇಕು? ನಿಮ್ಗೆ ಕೊಟ್ಟಿರೋದೇ ಇವತ್ತು ಇವತ್ತು ಈ ಜ- ಕರ್ನಾಟಕ ರಾಜ್ಯ ಜನತೆ ಇವತ್ತು ನಿಮಗೆ ತಕ್ಕ ಪಾಠವನ್ನ ಕಲಿಸುತ್ತೆ. ಇವರಿಗೆ ನಾವು ಆಗಿರುವಂತವರಿಗೆ ನೀವು ನ್ಯಾಯ ನೀಡಿ ಸರಿಪಡಿಸ್ಬೇಕು ಅಂತ ಹೇಳಿ ಆ ವಿನಂತಿಯನ್ನ ನಿಮ್ಮೆಲ್ಲರ ಮೂಲಕ ನಾ ಮಾಡ್ಕೊಡ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರಕ್ಕೆ ಬಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಣತಿಯರ ಸಾವಿನ ಭಾಗ್ಯವನ್ನು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ದುರಾಡಳಿತ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲದಿರುವಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ.
ಈ ದಿನ ಕರ್ನಾಟಕ ಸರ್ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವಂತಹ ಬಾಣಂತಿಯರ ಸಾವು ಹಾಗೂ ಶಿಶುಗಳ ಸಾವನ್ನ ಖಂಡಿಸಿ ಈ ದಿನ ಹಾವೇರಿಯ ಬಿಜೆಪಿಯ ಮಹಿಳಾ ಮೋರ್ಚಾದಿಂದ ಪ್ರತಿಭಟನೆಯನ್ನ ಕೈಗೊಳ್ಳಲಾಗಿದೆ. ಈ ಒಂದು ಸರ್ಕಾರ ಬಾಣಂತಿಯರಿಗೆ ಹಾಗೂ ಶಿಶುಗಳಿಗೆ ಈ ಅಮ- ನ್ಯಾಯವನ್ನ ಕೊಡಬೇಕು. ಹಾಗೆ ಈ ಒಂದು ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಸಚಿವರಾದಂತಹ ಗುಂಡೂರಾವ್ ಸರ್ ಅವರು ರಾಜೀನಾಮೆ ಕೊಡಬೇಕು. ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರವರು ಈ ಒಂದು ಅವರು ಸಹ ರಾಜೀನಾಮೆ ಕೊಡಬೇಕು. ಹಾಗೆ ಈ ಕರ್ನಾಟಕ ರಾಜ್ಯದ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ, ಐಸಿಯು ಕೊರತೆ ಹಾಗೂ ಬ್ಲಡ್ ಬ್ಯಾಂಕ್ಗಳ ಕೊರತೆ ಇರುವುದರಿಂದ ಅನೇಕ ತೊಂದರೆಗಳನ್ನ ನಮ್ಮ ಮಹಿಳೆಯರು ಅನುಭವಿಸ್ತಿದ್ದಾರೆ. ಇದನ್ನೆಲ್ಲ ಖಂಡಿಸಿ ನಾವು ರಾಜ್ಯಾದ್ಯಂತ ಕರ್ನಾಟಕದಲ್ಲಿ ನಮ್ಮ ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಗಮನಿಸಿ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ಈ ಒಂದು ಇಲಾಖೆಗೆ ಸಂಬಂಧಪಟ್ಟಂತಹ ಎಲ್ಲ ಸಚಿವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ.
ಸರ್ಕಾರಕ್ಕೆ, ಆತ್ಮಹತ್ಯೆಗಳ ಭಾಗ್ಯಗಳನ್ನು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರಿಗೆ ಸುರಕ್ಷತೆಯನ್ನು ನಿ- ಅಸುರಕ್ಷತೆವಾಗಿ ಇರಿಸಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರ ರಕ್ಷಣೆಯಲ್ಲಿ ನೀಡುವಲ್ಲಿ ವಿಫಲವಾಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಆತ್ಮಹತ್ಯೆಗಳ ಭಾಗ್ಯಗಳನ್ನು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರಿಗೆ, ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಿಗೆ, ಮಹಿಳಾ ಮಕ್ಕಳ ಸಚಿವರೇ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ. ಇವತ್ತು ನಾವು ಎರಡನೇ ತಾರೀಕಿನಿಂದಲೇ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿದಿನ.